ಸೊ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯ ಪ್ರೈವೇಟ್ ಲಿಮಿಟೆಡ್ ಕಂಪನಿನ ರಿಜಿಸ್ಟರ್ ಮಾಡ್ಬೋದು, ಈ ಪ್ರೈವೇಟ್ ಲಿಮಿಟೆಡ್ ಕಂಪನಿ ನಿಮಗೆ ಕರೆಕ್ಟಾ ಅಥವಾ ನಿಮ್ಮ ಎಕ್ಸ್ಪೋರ್ಟ್ ಬಿಸ್ನೆಸ್ಗೆ ಇದು ಹೆಲ್ಪ್ ಆಗುತ್ತಾ ಇಲ್ವಾ ಅಂತ. ಸೊ ಈ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇದು ಒಂಥರ ಹೇಳಬೇಕಂದ್ರೆ ಇದು ಮ್ಯಾಕ್ಸಿಮಮ್ ಲಿಮಿಟ್. ಇದನ್ನು ಬಿಟ್ಟರೆ ನಿಮಗೆ ಬೇರೆ ಆಪ್ಷನ್ ಇಲ್ಲ. ಇದನ್ನು ಬಿಟ್ಟರೆ ನೀವು ಪಬ್ಲಿಕ್ ಲಿಮಿಟೆಡ್ ಕಂಪನಿ ಹೋಗಬೇಕು, ಅದರ ಕಂಪ್ಲೈನ್ಸಸ್ ತುಂಬ ಬೇರೆ ಇರುತ್ತೆ. ಸೊ ಇವಾಗ ಏನಂತಂದರೆ ನಮ್ಮ ನಾರ್ಮಲಿ ಪ್ರೈವೇಟ್ ಹೋಲ್ಡಿಂಗ್ಸಲ್ಲಿ ನೀವು ಬೆಸ್ಟ್ ಆಪ್ಷನ್ ಅಂತಂದರೆ ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಸೊ ಇದು ನಿಮ್ಗೆ ಕರೆಕ್ಟಾ ಇಲ್ವಾ ನೋಡೋಣ. ಸೊ ಇದರಲ್ಲಿ ಏನಾಗುತ್ತೆ, ಒಂದು ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ. ಕಂಪ್ನಿಗೆ ಏನಾದರೂ ನಾಳೆ ಏನಾದರೂ ಫೈನ್ ಬಂತು, ಪೆನಾಲ್ಟಿ ಬಂತು, ಏನೋ ಬಂದರೂ ಕೂಡ ನಾನು ಆ್ಯಸ್ ಅ ಸ್ಟೇಕ್ ಹೋಲ್ಡರ್ ನನಗೇನೋ ಸಂಬಂಧ ಇಲ್ಲ, ಕಂಪ್ನಿ ಯಾರು ನಡೆಸ್ತಾ ಇದ್ದಾರೆ ಅವ್ರು ನೋಡ್ಕೊಳ್ತಾರೆ. ಸೊ ಇವಾಗ ಕಂಪ್ನಿಗೆ ಏನೇ ಇವಾಗ ನಾನೇ ನಡೆಸ್ತಾ ಇದ್ದೇನೆ, ಬಟ್ ಕಂಪ್ನಿಗೆ ಏನಾದರೂ ಪೆನಾಲ್ಟಿ ಬಂತು, ಬಟ್ ನನ್ನ ಪರ್ಸ್ನಲ್ ಏನಾದರೂ ಹೋಗುತ್ತಾ, ನನ್ನ ಪರ್ಸ್ನಲ್ ಏನೂ ಕನೆಕ್ಟೆಡ್ ಇರಲ್ಲ. ಏನೇ ಇದ್ರೂ ಕೂಡ ಕಂಪ್ನಿಯಲ್ಲಿ ಏನಿರುತ್ತೆ ಅದನ್ನೇ ಎಕ್ಸಿಕ್ಯೂಟ್ ಮಾಡೋದು, ಅದನ್ನು ಬಿಟ್ಟರೆ ಬೇರೆ ಏನೂ ಎಕ್ಸ್ಟ್ರಾ ಇರಲ್ಲ. ಅದರ ಜೊತೆಗೆ ಇವತ್ತಿನವರೆಗೂ ನಾವು ಫಂಡಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ. ನಮಗೇನಾದರೂ ದುಡ್ಡಿನ ಅವಶ್ಯಕತೆ ಆದರೆ ನಾನು ಯಾರಿಗಾದರೂ ಕೇಳ್ಬೋದಾ ಅಥವಾ ನಾನು ಏನಾದರೂ ಕೊಡ್ಬೋದಾ ಅಂತ. ಹಾಗಿದ್ದಾಗ ನೀವು ನಿಮ್ಮ ಫಂಡಿಂಗ್ಸ್ಗಳನ್ನ ಥ್ರೂ ಇನ್ವೆಸ್ಟರ್ಸ್ಗಳ ಕಡೆಯಿಂದ ತೊಗೊಳ್ಬೋದು. ಇದು ಮೇನ್ ಅಡ್ವಾಂಟೇಜ್ ಇರುತ್ತೆ. ನಿಮ್ಮ ಕಂಪ್ನಿಯ ಸ್ವಲ್ಪ ಶೇರ್ಸ್ ಏನಿದೆ, ಒಂದು 100% ಶೇರ್ ಇರುತ್ತೆ. 100% ಶೇರಲ್ಲಿ ನಿಮ್ಮ ಎಷ್ಟು ಶೇರ್ಗಳನ್ನ ನೀವು ಪರ್ಸೆಂಟೇಜ್ ಮಾರಬೇಕು ಅಂದ್ಕೊಂಡಿದ್ರೆ ಅಷ್ಟು ಪರ್ಸೆಂಟೇಜ್ ಶೇರ್ಗಳನ್ನ ಮಾರಿಕೊಂಡು ನೀವು ಕಂಪನಿನ ಹೋಲ್ಡ್ ಮಾಡ್ಕೋಬೋದು. ಅದರ ನೆಕ್ಸ್ಟ್ ಇರುವುದೇನು, ನಿಮ್ಮ ಲಾಂಗ್ ಟರ್ಮಲ್ಲಿ ಇದೊಂದು ಕ್ರೆಡಿಬಲ್ ಬಿಸ್ನೆಸ್. ಅದರ ಜೊತೆಗೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಏನಾದರೂ ಬಿಸ್ನೆಸ್ ಡೆವಲಪ್ ಮಾಡ್ತಾ ಇದ್ದರೆ ಅಥವಾ ನೀವೇನಾದರೂ ಬಿಸ್ನೆಸ್ ಬೆಳೆಸ್ತಾ ಇದ್ದರೆ ನಾಳೆ ಅವ್ರನ್ನೂ ಕೂಡ ಡೈರೆಕ್ಟರ್ ಮಾಡಿಕೊಂಡು, ಮಕ್ಕಳು ಚಿಕ್ಕವ್ರು ಇರ್ತಾರೆ, ಹೆಂಡತಿ ಹೆಸರಿಗಂತೂ ಇವಾಗಲೇ ನೀವು ಡೈರೆಕ್ಟರ್ಶಿಪ್ ತೊಗೊಳ್ಬೋದು. ಅದರ ಜೊತೆಗೆ ನಾಳೆ ನಿಮಗೇನಾದರೂ ಆದರೆ ಕಂಪ್ನಿ ಮಾತ್ರ ಮುಚ್ಕೊಳ್ಳಲ್ಲ. ಸೊ ಈ ಪ್ರೊಪ್ರೈಟರ್ಶಿಪ್ಪಲ್ಲಿ ಏನಾಗುತ್ತೆ, ನೀವು ಹೋದ್ರಿ ಕಂಪ್ನಿನೂ ನಿಮ್ಮ ಜೊತೆಗೆ ಹೋಯಿತು. ಸೊ ಈ ಪ್ರೈವೇಟ್ ಲಿಮಿಟೆಡಲ್ಲಾದರೆ ನಿಮ್ಮ ಹೆಂಡತಿನೂ ಡೈರೆಕ್ಟರ್ ಇರ್ತಾರೆ, ನೀವು ಡೈರೆಕ್ಟರ್ ಇರ್ತೀರ, ಎಲ್ಲರ ಜೊತೆಗೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ನಿಮ್ಗೆ ಯಾವುದೇ ಥರದ ತೊಂದರೆಗಳು ಬರಲ್ಲ. ಅದರ ನೆಕ್ಸ್ಟ್ ಬರೋದು, ನಿಮಗೇನಾದರೂ ಪ್ರಾಪರ್ ಆಗಿ ಒಂದು ಸ್ಟ್ರಕ್ಚರಲ್ ಬಿಸ್ನೆಸ್ ನಡೆಸಬೇಕಂದ್ರೆ ಇದಕ್ಕಿಂತ ಬೆಸ್ಟ್ ಆಪ್ಷನ್ ನಿಮಗೆ ಬೇರೆ ಇಲ್ಲ. ಇಲ್ಲಿ ಲಿಮಿಟೆಡ್ ನಿಮಗೆ ಲಾಂಗ್ ಟರ್ಮ್ ನಡೆಸ್ಬೋದು, ದುಡ್ಡು ಬೇಕಂದ್ರೆ ಹೊರಗಡೆಯಿಂದ ದುಡ್ಡು ಕೂಡ ರೈಸ್ ಮಾಡ್ಬೋದು, ಬಿಸ್ನೆಸ್ಗೆ ದುಡ್ಡು ರೈಸ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಗೆ ಯಾವುದೇ ಥರದ ಕಂಪ್ಲಯನ್ಸಸ್ ಇದ್ದರೂ ಕೂಡ ಅದನ್ನೆಲ್ಲ ನೀವು ಇಲ್ಲಿಂದನೇ ಮ್ಯಾನೇಜ್ ಮಾಡ್ಬೋದು. ಸೊ ಇದು ಯಾರಿಗೆ ಸೂಟ್ ಆಗಲ್ಲ ಸರ್, ನಾನು ಒಂದು ಸ್ವಲ್ಪ ಹಾಗೆ ಹೇಗೆ ಬಿಸ್ನೆಸ್ ಮಾಡೋನು, ಏನೋ ಪ್ರಾಪರ್ ಪೇಪರು ಡಾಕ್ಯುಮೆಂಟ್ಸು, ಖರ್ಚು ಎಷ್ಟಾಯಿತು, ದುಡ್ಡು ಎಷ್ಟು ಹೋಯಿತು, ದುಡ್ಡು ಎಷ್ಟು ಬಂತು, ಏನೂ ಲೆಕ್ಕ ಇಡಲ್ಲ, ಏನೇ ಬಂದರೂ ಕೂಡ ಖರ್ಚು ಮಾಡಿಬಿಡ್ತಾನೆ, ಈ ಥರ ಒಂದು ಸ್ವಲ್ಪ ಅನ್ಆರ್ಗನೈಸ್ಡ್ ಇದ್ದರೆ ಇದು ನಿಮಗೆ ಸೂಟ್ ಆಗಲ್ಲ. ನೀವೇನಿದ್ರು ಪ್ರೊಪ್ರೈಟರ್ಶಿಪ್ಪಲ್ಲಿ ಇರೋದೇ ಬೆಟರು. ಆ ಥರ ತುಂಬ ದಿನ ನಡೆಯೋಕ್ಕಾಗಲ್ಲ, ಬಟ್ ನಾರ್ಮಲಿ ಬಿಸ್ನೆಸ್ ನಡೆಸೋ ರೀತಿಯಲ್ಲಿ ಹೇಳ್ತಾ ಇರೋದು. ಇದರಲ್ಲಿ ನೆಕ್ಸ್ಟ್ ಇರೋದೇನು, ಇವಾಗ ನಿಮಗೇನಾದರೂ ಶೇರ್ಗಳನ್ನ ಬೇರೆ ಯಾರಿಗಾದರೂ ಮಾರೋದಿದೆ ಅಥವಾ ಕಂಪ್ನಿ ಯಾವುದೇ ಶೇರ್ಗಳನ್ನ ನೀವು ಬೇರೆ ಯಾರಿಗೂ ಮಾರಬೇಕು, ಅದು ನೀವು ನಾರ್ಮಲಿ ಇವಾಗ ಏನು ಜನಕ್ಕೆ ಏನನ್ಸುತ್ತೆ, ಶೇರ್ ಅಂತಂದರೆ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಏನು ಶೇರ್ ಟ್ರೇಡಿಂಗ್ ಮಾಡ್ತಾ ಇದ್ದಾರೆ ಅದೇ ಥರ ಮಾಡ್ಬೋದು ಅಂತ, ಆ ಥರ ಇರಲ್ಲ. ಸೊ ನಾರ್ಮಲಿ ನೀವೇನಾದರೂ ಶೇರ್ ಮಾರಬೇಕಂತಂದರೆ ನೀವು ನಾರ್ಮಲಿ ಬೋರ್ಡ್ ಅಪ್ರೂವಲ್ ತೊಗೊಂಡು ನೀವು ಅದನ್ನು ಲಿಮಿಟೆಡ್ ಜನಕ್ಕೆ ಮಾರ್ಬೋದು. ಅದೇ ಈ ಥರ ಇರಲ್ಲ, ಕಂಟಿನ್ಯೂಸ್ ಯಾರಿಗೋ ಒಬ್ಬರು ಆದಮೇಲೆ ಒಬ್ಬರು ಮಾರ್ತಾ ಹೋಗೋದು ಆ ಥರ ಇರಲ್ಲ. ಸೊ ಇದು ತುಂಬ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ಳಿ.
ಆ ಥರ ಮಾಡೋದಾದರೆ ದಯಮಾಡಿ ಈ ಕಂಪ್ನಿಯನ್ನು ರಿಜಿಸ್ಟರ್ ಮಾಡ್ಕೊಳ್ಬೇಡಿ. ಸೊ ಈ ಕಂಪ್ನಿ ಅಡ್ವಾಂಟೇಜಸ್ ಏನಿದೆ? ಲಿಮಿಟೆಡ್ ಲಯಬಿಲಿಟಿ, ಪೆನಾಲ್ಟಿ ಬಂತು. ಇವಾಗ ನಾನು ಕಂಪ್ನಿಯಲ್ಲಿ ಇನ್ವೆಸ್ಟರು, ನಾನು ನಿಮ್ಮ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದೇನೆ, ಒಂದು 5% ಶೇರ್ ತೊಗೊಂಡಿದ್ದೇನೆ. ಇವಾಗ ನಾಳೆ ನಿಮ್ಮ ಕಂಪ್ನಿ ಮೇಲೆ ಏನೋ ಪೆನಾಲ್ಟಿ ಬಂತು, ನನಗೇನಾದರೂ ಅದರ ಎಫೆಕ್ಟ್ ಆಗುತ್ತಾ? ಏನೂ ಇಲ್ಲ. ಆ ಕಂಪ್ನಿ ನೀವು ನಡೆಸ್ತಾ ಇದ್ದೀರಾ, ಆ ಪೆನಾಲ್ಟಿ ಏನಿದೆ ಹೇಗಿದೆ ಅದು ಕಂಪ್ನಿ ದುಡ್ಡಿಂದ ಸೆಟಲ್ ಮಾಡಿ. ಅದು ನನ್ನ ಕಡೆಯಿಂದ ಅಥವಾ ನಾನು ಹಾಕಿರೋ ದುಡ್ಡಿಗೆ ನಾನು ತೊಗೊಂಡಿರೋ ಶೇರಿಗೆ ನನಗಾದರೆ ಏನು, ನನ್ನ ಮನೆಯವ್ರಿಗೂ ಏನೂ ಬರಲ್ಲ, ರೈಟ್? ಅದು ಲಿಮಿಟೆಡ್ ಲಯಬಿಲಿಟೀಸ್. ಯಾಕಂದರೆ ನನ್ನ ಜವಾಬ್ದಾರಿ ಅಷ್ಟೇ. ಆ್ಯಸ್ ಎ ಇನ್ವೆಸ್ಟರ್ ನಾನು ಬಂದಿರೋದು, ಆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ, ಶೇರ್ ತೊಗೊಂಡಿದ್ದೇನೆ, ಮುಗಿದೋಯ್ತು ಅಲ್ಲಿಗೆ. ಅದು ನೆಕ್ಸ್ಟ್ ಇರೋದು ಸಪ್ರೇಟ್ ಲೀಗಲ್ ಎಂಟಿಟಿ. ಇದೊಂದು ಕಂಪ್ಲೀಟ್ ಸಪ್ರೇಟ್ ಆಗಿರುತ್ತೆ. ಇದು ಅಗ್ರಿಮೆಂಟ್ ಮಾಡ್ಕೊಳ್ಬೋದು, ಕಾಂಟ್ರಾಕ್ಟ್ ಮಾಡ್ಬೋದು, ಕಾಂಟ್ರಾಕ್ಟ್ ಕೊಡ್ಬೋದು, ಕಾಂಟ್ರಾಕ್ಟ್ ತೊಗೊಳ್ಬೋದು, ಇವ್ರು ಯಾರ ಮೇಲಾದರೂ ಕೇಸ್ ಹಾಕ್ಬೋದು, ಇವ್ರ ಮೇಲೆ ಯಾರಾದರೂ ಕೇಸ್ ಹಾಕ್ಬೋದು, ಇದೆಲ್ಲವೂ ನಡೀತಾ ಇರುತ್ತೆ. ಸೊ ತುಂಬ ಸರಿ ನಾವು ನೋಡ್ತಿರ್ಬೋದು, ಬೆಂಗಳೂರು BBMP ಅವರು ಇನ್ಫೋಸಿಸ್ ನೋಟಿಸ್ ಕಳಿಸಿದ್ರು ಅಂತ. ಅವ್ರು ಯಾರು ಓನರ್ಸ್ಗಳ ಹೆಸರು ಹೇಳಲ್ಲ, ಕಂಪನಿ ಹೆಸರು ಹೇಳ್ತಾರೆ. ಯಾಕೆ? ಅದೊಂದು ಸಪ್ರೇಟ್ ಎಂಟಿಟಿ ಇರೋದ್ರಿಂದ ಆ ಕಂಪನಿ ಇಶ್ಯೂ ಇರುತ್ತೆ, ಆ ಕಂಪನಿ ಯಾರೋ ಒಬ್ಬರು ರಿಸಾಲ್ವ್ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಇದನ್ನು ನಾರ್ಮಲಿ ನೀವು ಓನರ್ಶಿಪ್ಗಳನ್ನ ಚೇಂಜ್ ಮಾಡೋದ್ರಲ್ಲಿ ಏನೂ ತೊಂದರೆಗಳಿರಲ್ಲ. ಡೈರೆಕ್ಟ್ಗಳನ್ನ ಆ್ಯಡ್ ಮಾಡ್ತಾ ಇರಿ, ರೆಸಿಗ್ನೇಷನ್ ಕೊಟ್ಟು ಹೋಗೋರು ಹೋಗ್ತಾ ಇರ್ತಾರೆ. ಸೊ ಈ ಥರ complete rotation of the business ನಡೀತಾ ಇರುತ್ತೆ. ಇದರಲ್ಲಿ ಇನ್ನೊಂದೇನೆಂದರೆ, ನಿಮ್ಗೆ ಯಾವುದೇ ಥರದ ದುಡ್ಡುಗಳನ್ನ ಏನಾದರೂ ರೈಸ್ ಮಾಡೋದಿದ್ರೆ ನೀವು ಕಂಪ್ನಿಯ ಇನ್ವೆಸ್ಟರ್ಸ್ಗಿರ್ಬೋದು, ವೆಂಚರ್ ಕ್ಯಾಪಿಟಲಿಸ್ಟಿಗಿರ್ಬೋದು, ಅಥವಾ ಏಂಜಲ್ ಇನ್ವೆಸ್ಟರ್ಸ್ಗಿರ್ಬೋದು, ಯಾರಿಗಾದರೂ ನೀವು ದುಡ್ಡು ಕೊಟ್ಕೊಂಡು ನೀವು ಅದನ್ನು ಶುರು ಮಾಡ್ಕೊಳ್ಬೋದು. ನೀವು ನಿಮ್ಮ ಬಿಸ್ನೆಸ್ ಪ್ಲ್ಯಾನ್ ತೊಗೊಂಡೋಗಿ, ಸರ್ ಈ ಥರ ಐಡಿಯಾ ಇದೆ, ಈ ಥರ ಇನ್ವೆಸ್ಟ್ಮೆಂಟ್ ಬೇಕು, ಅದಕ್ಕೆ ನೀವು ಕಂಪ್ನಿಗೆ ದುಡ್ಡು ಹಾಕಿ ಅಂದರೆ ಅವ್ರು ಹಾಕ್ತಾರೆ. ಅದರ ಎಕ್ಸ್ಚೇಂಜಲ್ಲಿ ಅವ್ರು ನಿಮ್ಮ ಕಂಪ್ನಿ ವ್ಯಾಲ್ಯೂಯೇಷನ್ ಕೇಳಿರ್ತಾರೆ, ಆ ವ್ಯಾಲ್ಯೂಯೇಷನ್ಗೆ ಅವ್ರಿಗೆ ಎಷ್ಟು ದುಡ್ಡು ಕೊಡಬೇಕೋ ಅಷ್ಟು ದುಡ್ಡು ಕೊಟ್ಕೊಂಡು ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು. ಅದರ ಜೊತೆಗೆ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂದಾಗ ಒಂದು ಸ್ವಲ್ಪ ನಂಬಿಕೆ ಹೆಚ್ಚಿಗೆ ಇರುತ್ತೆ. ಇವಾಗ ಒಬ್ಬರೇ ನಡೆಸ್ತಾ ಇದ್ದಾನೆ, ಅವ್ನು ಓಡೋದ್ರೆ ಮುಂದೇನು ಕತೆ, ಬಟ್ ಕಂಪ್ನಿಯಲ್ಲಿ ಓಡೋಗುತ್ತೆ. ಕಂಪ್ನಿಯಲ್ಲಿ ಒಬ್ಬರಿಲ್ಲ ಅಂದರೆ ಇನ್ನೊಂದು 3 ಜನ ಸಿಕ್ಕೇ ಸಿಗ್ತಾರೆ ನಮಗೆ. ಆಮೇಲೆ ಇದೆಲ್ಲ ಡೇಟಾಗಳ ಪಬ್ಲಿಕ್ಲಿ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ನೀವು ಏನೇ ಇದ್ರೂ ಕೂಡ ಸ್ವಲ್ಪ ನಂಬಿಕೆ ಹೆಚ್ಚಿಗೆ ಇರುತ್ತೆ ಪ್ರೈವೇಟ್ ಲಿಮಿಟೆಡ್ ಮೇಲೆ. ಅದಾದ ಮೇಲೆ ಟ್ಯಾಕ್ಸ್ ಬೆನಿಫಿಟು ಇರುತ್ತೆ. ನೀವೆಲ್ಲ ಲೇಡೀಸ್ ಡೈರೆಕ್ಟರ್ ಇದ್ದೀರಾ, ಎಲ್ಲ ಹೆಣ್ಮಕ್ಳೇ ನಡೆಸ್ತಾ ಇದ್ದಾರೆ. ಸೊ ಆ ಥರ ಇದ್ದಾಗಲೂ ಕೂಡ ಕೆಲವೊಂದು ಬಿಸ್ನೆಸ್ ನೇಚರ್ ಏನಿದೆ, ನೀವು ಯಾವ ಥರದ ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದ್ದೀರಾ, ಆ ವ್ಯಾಪಾರದ ಮೇಲೆ ಕೂಡ ನಿಮಗೆ ಅದರದ ಬೇಕಾಗೋ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇರ್ಬೋದು, ಬೆನಿಫಿಟ್ಸ್ ಇರ್ಬೋದು, ಈ ಥರದ್ದೆಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಸೊ ಇದರ ಡಿಸ್ಅಡ್ವಾಂಟೇಜಸ್ ಏನು? ತುಂಬ ಕಂಪ್ಲಯನ್ಸಸ್ಸು, ತುಂಬ ಪೇಪರ್ ವರ್ಕ್ ಇರುತ್ತೆ. ನೀವು ಪ್ರಾಪರ್ಲಿ ಎಲ್ಲ ರೆಕಾರ್ಡ್ ಮ್ಯಾನೇಜ್ ಮಾಡಬೇಕು. 1 ರೂಪಾಯಿ ಕಂಪ್ನಿಯಿಂದ ಹೋಗ್ತಾ ಇದೆ ಅಂದರೆ ಅದನ್ನು ರೆಕಾರ್ಡಲ್ಲಿ ಬರೆದು ಕಳಿಸ್ಬೇಕು. ನೀವು ಕಂಪ್ನಿಯ ಡೆಬಿಟ್ ಕಾರ್ಡು ಅಥವಾ ಇದು ಖರ್ಚು ಕೊಟ್ಟು ನೀವು ಮೂವಿ ನೋಡೋಕ್ಕೆ ಹೋಗೋಕ್ಕಾಗಲ್ಲ. ಕಂಪ್ನಿ ದುಡ್ಡು ಅಂದರೆ ಕಂಪ್ನಿ ದುಡ್ಡು ಕಂಪ್ನಿಯಲ್ಲೇ ಇರಬೇಕು. ಅದನ್ನು ನೀವು ಎಲ್ಲೋ ತೆಗೆದು ಯಾರಿಗೋ ಚಿಕ್ಕಪ್ಪಂಗೆ ಕೊಟ್ಟೆ ಅಥವಾ ಬೇರೆ ಯಾರಿಗೋ ಕೊಟ್ಟೆ, ಈ ಥರದ್ದೆಲ್ಲ ವ್ಯವಹಾರಗಳು ಮಾಡೋ ಹಾಗಿಲ್ಲ. ಸೊ ಏನಿದೆ, ಕಂಪ್ನಿ ದುಡ್ಡು ಕಂಪ್ನಿ ಪರ್ಪಸ್ಗೇ ಇರುತ್ತೆ. ಆ ಬಂದಿರೋ ದುಡ್ಡುಗಳನ್ನ ಆ್ಯನ್ಯುವಲಿ ಏನಿರುತ್ತೆ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡು ಅದನ್ನು ಎಕ್ಸ್ಪೆಂಡಿಚರ್ಸ್ ನೀವು ಮ್ಯಾನೇಜ್ ಮಾಡಬೇಕಾಗತ್ತೆ. ಅದಲ್ಲದೆ ಹೈಯರ್ ಕಾಸ್ಟ್, ತುಂಬ ಖರ್ಚಿದೆ. ಯಾಕಂದರೆ ಒಬ್ಬ CA maintain ಮಾಡಿಕೊಂಡು, ಎಲ್ಲ ಕಂಪ್ಲಯನ್ಸಸ್ ಮೇಂಟೈನ್ ಮಾಡಿಕೊಂಡು, ಒಬ್ಬ ಅಕೌಂಟೆಂಟ್ನ ಮೇಂಟೈನ್ ಮಾಡಿ ಇವೆಲ್ಲ ಖರ್ಚುಗಳನ್ನ ರೆಕಾರ್ಡ್ ಮಾಡೋಕ್ಕೆ ಇದೆಲ್ಲವೂ ನೀವು ಮಾಡೋಕ್ಕೆ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನಾರ್ಮಲಿ ಯಾರಿಗಾದರೂ ಇಟ್ಕೊಂಡು ಮಾಡ್ಸೋಕೆ ಹೋದರೆ ಇದೆಲ್ಲ ಖರ್ಚುಗಳು ಬರುತ್ತೆ. ಅದನ್ನು ನೆಕ್ಸ್ಟ್ ಬರೋದು ರಿಸ್ಟ್ರಿಕ್ಟೆಡ್ ಶೇರ್ ಟ್ರಾನ್ಸ್ಫರ್ಸ್. ಸೊ ಇದರಲ್ಲಿ ಏನಾಗುತ್ತೆ, ನೀವು ನನಗೆ ಗೊತ್ತಿಲ್ಲದೆ ನನ್ನ ಕಂಪನಿಯ ಶೇರ್ ಬೇರೆ ಯಾರಿಗೂ ಮಾರೋ ಹಾಗಿಲ್ಲ. ನಾನು ನಿಮಗೆ ಶೇರ್ ಕೊಟ್ಟಿದ್ದೇನೆ, ಅದನ್ನು ನೀವು ಹೋಗಿ ಬೇರೆ ಯಾರಿಗೂ ಮಾರ್ತೀರಾ, ಅದು ನನ್ನ ಅಪ್ರೂವಲ್ ಇಲ್ಲದೆ ಮಾರೋ ಹಾಗಿಲ್ಲ. ಸೊ ಅದನ್ನು ಕೆಲವೊಂದು ಸಾರಿ ಬೋರ್ಡ್ ಮೀಟಿಂಗ್ ಅವರಲ್ಲಿ ಬೋರ್ಡ್ಗಳು ಅಪ್ರೂವಲ್ಲೇ ಕೊಡಲ್ಲ. ಸೊ ಆವಾಗ ನೀವು ಆ ಶೇರ್ಗಳನ್ನು ಮಾರೋಕ್ಕೆ ಆಗಲ್ಲ. ಸೊ ಈ ಥರದ ವಿಷಯಗಳು ಇರುತ್ತೆ. Then public disclosed. ನಾನೇನೋ ತುಂಬ ಸೀಕ್ರೆಟಾಗಿ ನನ್ನ ಬಿಸ್ನೆಸ್ಗಳನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದೆ. ಪ್ರೈವೇಟ್ ಲಿಮಿಟೆಡ್ ಮಾಡಿದ ತಕ್ಷಣ ಎಲ್ಲ ಡೀಟೇಲ್ಸ್ ಹೊರಗಡೆ ಬಂದುಬಿಡುತ್ತೆ. ಸೊ ಯಾಕೆ ಅಂತಂದರೆ ನಾರ್ಮಲಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ನಾವು ಏನೇ ಡೀಟೇಲ್ಸ್ ಹಾಕಿದ್ರು ಕೂಡ ಅದು ಪಬ್ಲಿಕ್ಲಿ ಅವೈಲೇಬಲ್ ಇರುತ್ತೆ. ನೀವು ತುಂಬ ಥರದ ಟೂಲ್ಗಳ್ಸೆಲ್ಲ ಅವೈಲೇಬಲ್ ಇದೆ. ಯಾರು ಡೈರೆಕ್ಟರು, ಯಾವ ಕಂಪನಿ ಶುರುವಾಗಿದ್ದು, ಎಷ್ಟು ದುಡ್ಡು ಹಾಕಿದ್ದಾರೆ, ಏನೇನು ಕಂಪನಿ ಶೇರ್ಸ್ ಇದೆ, ಯಾರ ಹತ್ರ ಎಷ್ಟು ಶೇರ್ ಇದೆ, ಈ ಕಂಪನಿಯಲ್ಲಿ ಏನೇನು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಷ್ಟು ಲಾಭ ಇದೆ, ಎಷ್ಟು ಲಾಸಲ್ಲಿದ್ದಾರೆ, ಯಾರ ಹತ್ರ ಸಾಲ ತೊಗೊಂಡಿದ್ದಾರೆ, ಎಷ್ಟು ಸಾಲ ಇದೆ ಇವರ ಹತ್ರ, ಇದೆಲ್ಲ ಡೀಟೇಲ್ಸು ಹೊರಗಡೆ ಸಿಕ್ಬಿಡುತ್ತೆ. ಸೊ ಇದನ್ನೇನು ನೀವು ಮುಚ್ಚಿಡೋಕ್ಕಾಗಲ್ಲ. ಎವ್ರಿ ಇಯರ್ ನೀವೇನು ಫೈಲ್ ಮಾಡ್ತೀರಾ ಆ ಫೈಲ್ಗಳು ಪಬ್ಲಿಕ್ಲಿ ಅವೈಲೇಬಲ್ ಇರುತ್ತೆ. ಫ್ರೀ ಆಗಾದರೂ ಇರುತ್ತೆ, ಇಲ್ಲೊಂದು ದುಡ್ಡು ಕೊಟ್ಟಾದರೂ ತೊಗೊಳ್ತಾರೆ. ಸೊ ನೆಕ್ಸ್ಟ್ ಬರೋದೇನೆಂದರೆ, ಒಂದು ವೇಳೆ ನಾಳೆ ನನ್ನ ಕಂಪ್ನಿ ಕ್ಲೋಸ್ ಮಾಡಬೇಕು ಸರ್, ಏನು ತುಂಬ ಈಸಿಯಾ? ಇವಾಗ ನೋಡಿ, ಒಂದು GST company, ಒಂದು GST closure file ಮಾಡಿದೆ, GST company ಮುಚ್ಚೋಯಿತು, ಮುಗಿದೋಯ್ತು. ಆ ಥರ ಆಗಲ್ಲ ಇಲ್ಲಿ. ಸೊ ಇಲ್ಲಿ ನೀವು ಏನಾದರೂ GST ನೀವು ಕ್ಲೋಸ್ ಮಾಡಬೇಕು, GST ಆದರೆ ತುಂಬ ಈಸಿ, ಪ್ರೊಪ್ರೈಟರ್ಶಿಪ್ಪು, ಪಾರ್ಟ್ನರ್ಶಿಪ್ಪು ಇವೆಲ್ಲ ಕಂಪ್ನಿಗಳು ಕ್ಲೋಸ್ ಮಾಡೋದು ತುಂಬ ಈಸಿ. ಬಟ್ ಇದು ಯಾವುದು ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಜೊತೆ ಟೈಅಪ್ ಆಗಿರುತ್ತೋ ಇವೆಲ್ಲ ಕಂಪ್ನಿಗಳ ಖರ್ಚು ತುಂಬ ಇರುತ್ತೆ. ಆಮೇಲೆ ಒಂದು ಸರ್ಟನ್ ಟೈಮ್ವರೆಗೂ ನೀವು ಕಂಪ್ನಿ ಇವತ್ತು ನೀವು ಏನಾದರೂ ಅಪ್ಲೈ ಮಾಡಿದರೆ ನೀವು ಸ್ವಲ್ಪ ದಿನ ವೇಟ್ ಮಾಡಿ ಅದೆಲ್ಲ ಕಂಪ್ಲಯನ್ಸಸ್ ಫುಲ್ಫಿಲ್ ಮಾಡಿದ ಮೇಲೆ ಮಾತ್ರ ನೀವು ಕಂಪ್ನಿ ಕ್ಲೋಸ್ ಮಾಡೋಕ್ಕೆ ಬರುತ್ತೆ, ಅಲ್ಲಿವರೆಗೂ ಕ್ಲೋಸ್ ಮಾಡೋಕ್ಕೆ ಬರಲ್ಲ. ಸೊ ನಾರ್ಮಲಿ ನಿಮ್ಮ CAಗಳು ಏನು ಅಡ್ವೈಸ್ ಕೊಡ್ತಾರೆ ಅದನ್ನೆಲ್ಲ ಕೇಳಿಕೊಂಡು ಪ್ರಾಪರಾಗಿ ಸ್ಟ್ರಕ್ಚರ್ಲಿ ಮಾಡ್ಕೊಳ್ಳಿ. ಸೊ ಇದೆಲ್ಲ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ. ಸರ್ ನನಗೆ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಬೇಕು, ಪ್ರೈವೇಟ್ ಲಿಮಿಟೆಡ್ ಕರೆಕ್ಟ್ ಆಗಿದೆ. ಸರ್ ಇದು ನಾನು ಯಾರಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಆದರೆ ಅವ್ರು ಯಾರಾದರೂ ತಮ್ಮ ತಮ್ಮ ನಡುವೆನೇ ಮಾರ್ಕೋಬೋದು, ಆಗಲ್ಲ. ಸೊ ಈ ಥರದ್ದೆಲ್ಲ ಲಿಮಿಟೇಷನ್ಸು, ಪಾಸಿಟಿವ್ಸು, ನೆಗೆಟಿವ್ಸ್ ಎಲ್ಲ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡಿಕೊಂಡು ಬಿಸ್ನೆಸ್ನ ಸರಿ ಮಾಡ್ಕೊಳ್ಳಿ. ಈಗ ಪ್ರೈವೇಟ್ ಲಿಮಿಟೆಡ್ ಕಂಪನಿ ನಾವು ರಿಜಿಸ್ಟರ್ ಮಾಡಬೇಕಂದ್ರೆ ಏನೆಲ್ಲ ರಿಕ್ವೈರ್ಮೆಂಟ್ ಇದೆ? ಸೊ ಒಂದು ಬಂದು ಇಲ್ಲಿ ಮಿನಿಮಮ್ 2 ಡೈರೆಕ್ಟರ್ಸ್ ಇರ್ಬೋದು. ಸೊ ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲೂ ಕೂಡ ಒಂದು OPC ಅಂತ ಬರುತ್ತೆ, 1 person company private limited. So ಅದನ್ನೇನಾದರೂ ರಿಜಿಸ್ಟರ್ ಮಾಡ್ಕೊಳ್ಳೋದ್ರೆ ನಿಮ್ಗೆ 2 ಡೈರೆಕ್ಟರ್ ಅವಶ್ಯಕತೆ ಇಲ್ಲ, ಒಬ್ಬರೇ ಡೈರೆಕ್ಟರ್ ಸಾಕಾಗ್ತಾರೆ. ಸೊ ಒಬ್ಬರೇ OPC register ಮಾಡಿಕೊಂಡು ಒಬ್ಬರೇ ಕಂಪ್ನಿನ ರಿಜಿಸ್ಟರ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ಬಟ್ ಇಲ್ಲಿ private limited, proper private limited company ನೀವು ಮಾಡೋದಾದರೆ ಇಬ್ಬರು ಡೈರೆಕ್ಟರು, ಇಬ್ಬರು ಶೇರ್ ಅಂದರೆ ಅವರೇ ಶೇರ್ ಹೋಲ್ಡರ್ಸ್ ಇದ್ದು ಇಬ್ಬರು ಮಿನಿಮಮ್ ಆಗಿ ಸ್ಟಾರ್ಟ್ ಬಿಸ್ನೆಸ್ನ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೋದು. ಮಿನಿಮಮ್ ಎಷ್ಟು 1 ಲಕ್ಷ ಮಿನಿಮಮ್ ಕ್ಯಾಪಿಟಲ್ ತೋರಿಸಿದ್ರೆ ಸಾಕಾಗತ್ತೆ. ಅದಾದಮೇಲೆ ನಿಮ್ಮ ಫಿಸಿಕಲ್ ಆಫೀಸ್ ಒಂದಿರಬೇಕು, ಯಾಕಂದರೆ ಅಡ್ರೆಸ್ ಅದಕ್ಕೆ ಸಪೋರ್ಟ್ ಆಗಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಕಂಪ್ನಿಯ ಎಂಡಿಗೆ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತ ಬರೀಲೇಬೇಕು. ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಮ್ಯಾಂಡೇಟರಿ ಇರುತ್ತೆ. ರೋಹಿತ್ ದೇಸಾಯಿ ಬರೆದ್ಬಿಟ್ಟು ಬಿಡೋಕ್ಕಾಗತ್ತಾ? ಇಲ್ಲ, ರೋಹಿತ್ ದೇಸಾಯಿ ಪ್ರೈವೇಟ್ ಲಿಮಿಟೆಡ್ ಬರೀಲೇಬೇಕಾಗತ್ತೆ. ಸೊ ಅದು MCA guidelines ಇರುತ್ತೆ. ಸೊ ಅದರ ಅಕಾರ್ಡಿಂಗ್ಲಿ ನೀವು ಪ್ರೈವೇಟ್ ಲಿಮಿಟೆಡ್ನ ಬರ್ಕೊಂಡು, ಅಥವಾ PVT LTD ಅಂತ ಬರೀತಾರೆ, ಸೊ ಅದನ್ನು ಕೂಡ ಬರ್ಕೊಂಡು ನೀವು ನಡೆಸ್ಕೊಳ್ಬೋದು. ಸೊ ಇದರಲ್ಲಿ ಸ್ಟೆಪ್ಸ್ ಏನು? ಫಸ್ಟ್ ನೀವು DSCಗೆ ಅಪ್ಲೈ ಮಾಡಬೇಕು. DSC digital signatory certificate ಸಿಗುತ್ತೆ. ಅದಾದಮೇಲೆ ನಿಮಗೆ ಡಿನ್ ಸಿಗುತ್ತೆ. ಡಿನ್ ಬಂದ ತಕ್ಷಣ ನೀವು ಯಾವ ಕಂಪನಿಯ ಹೆಸರ ಮೇಲೆ ಕಂಪನಿನ ರಿಜಿಸ್ಟರ್ ಮಾಡಬೇಕನ್ನೋದನ್ನು CAಗೆ ಪ್ರಾಪರ್ ಸ್ಪೆಲ್ಲಿಂಗ್ ಸಮೇತ ಕೊಡಿ. CA ಏನಾದರೂ ಸ್ವಲ್ಪ ಅಲ್ಲಿ ಇಲ್ಲಿ ಮಾಡ್ದ ಅಥವಾ ನೀವೇನಾದ್ರು ಸ್ಪೆಲ್ಲಿಂಗ್ ಚೆಕ್ ಮಾಡದೆ ಕೊಟ್ರಿ ಅಂದರೆ ನಿಮ್ಮ ರಿಜಿಸ್ಟ್ರೇಷನ್ ಅಷ್ಟು ಬೇಗ ನೀವು ಹೆಸರು ಚೇಂಜ್ ಮಾಡೋದೆಲ್ಲ ಆಗಲ್ಲ. ಸೊ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ದಯಮಾಡಿ ಇದರಲ್ಲಿ ಮಿಸ್ಟೇಕ್ ಮಾಡೋಕ್ಕೆ ಹೋಗ್ಬೇಡಿ. ಒಳ್ಳೆ CAಗಳನ್ನ ಇಟ್ಕೊಂಡು ಕೆಲಸ ಮಾಡಿ. ಹಾಗೇನಾದರೂ ನಿಮ್ಮ ಹತ್ರ ಇಲ್ಲ ಅಂದರೆ ದಯಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೇವೆ. ಸೊ ಇಲ್ಲಿ CAಗಳ ಜೊತೆಗೆ ಹೇಗೆ ಅಂತಂದರೆ, ನಾರ್ಮಲಿ ಯಾವ CA ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ ಅವರಿಗೆ ನಾವು ಪ್ರಾಪರಾಗಿ ಹೆಸರುಗಳನ್ನ, ಡೀಟೇಲ್ಸ್ಗಳನ್ನ ಕೊಡ್ತೇವೆ. ಅವ್ರು ಏನು ಮಾಡ್ತಾರೆ, ನಮಗೆ ಕೊಟ್ಟಿರೋ ಎಲ್ಲ ಡಾಕ್ಯುಮೆಂಟ್ಸು, DSA, DINದು ಎಲ್ಲ ಡೀಟೇಲ್ಸ್ ತೊಗೊಂಡು ಅವ್ರು ಅದನ್ನು ರಿಜಿಸ್ಟರ್ ಮಾಡೋಕ್ಕೆ ಅಪ್ಲೈ ಮಾಡ್ತಾರೆ. ಅದರ ಜೊತೆಗೆ ನಿಮ್ಗೊಂದು ಡ್ರಾಫ್ಟ್ ಕಳಿಸ್ತಾರೆ. MOA, AOA, ಯಾರ ಹೆಸರಲ್ಲಿ ಎಷ್ಟು ಶೇರ್ ಇರಬೇಕು, ಯಾರೇನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅದನ್ನೆಲ್ಲ ಬರ್ಕೊಂಡು ಅವ್ರು ಅದನ್ನು ಡ್ರಾಫ್ಟ್ ರೆಡಿ ಮಾಡಿಕೊಂಡು ನಿಮ್ಗೊಂದು ಕಾಪಿ ಕೊಡ್ತಾರೆ. ಸೈನ್ ಮಾಡಿ ಅದನ್ನು, ಅದು ಥ್ರೂ ಡಿಜಿಟಲ್ ಸಿಗ್ನೇಟರಿನೇ ಆಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ಅವ್ರು ಅಪ್ಲೋಡ್ ಮಾಡ್ತಾರೆ. ಒಂದು ಸರಿ ಅದು ಅಪ್ಲೋಡ್ ಆಯಿತು ಅಂದಮೇಲೆ, ಅದಾದ ಮೇಲೆ ನೀವು GST, PF, ESI ಇವೆಲ್ಲ ಏನೇನು ಬೇಕು, ಬೇರೆ ಬೇರೆ ಏನೇನು, ನೀವು ಸ್ಟೇಟ್ ಯಾವ ರಾಜ್ಯದಲ್ಲಿದ್ದೀರಾ, ಕರ್ನಾಟಕದಲ್ಲಿದ್ದೀರಾ, ಓಕೆ, ಇದೇ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಇರುತ್ತೆ. ಇದ್ರ ಜೊತೆಗೆ ಎಸ್ಟಾಬ್ಲಿಷ್ಮೆಂಟ್ ಸರ್ಟಿಫಿಕೇಟು ಅದು ಇದು ಏನೇನೋ ಇರ್ಬೋದು. ಅವೊಂದಿಷ್ಟು ಎರಡು ಮಾಡಿಕೊಂಡು ನೀವು ಕಂಪ್ನಿನ ಶುರು ಮಾಡ್ಬೋದು. ಒಂದ್ಸರಿ ನಿಮ್ಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಬಂತು ಅಂದರೆ ಅದರ ಜೊತೆಗೆ ನಿಮ್ಗೆ CIN number ಬರುತ್ತೆ, ಕಂಪ್ನಿ ಐಡೆಂಟಿಫಿಕೇಷನ್ ನಂಬರ್. ನಿಮ್ಮ CIN number, ನನ್ನ ಕಂಪನಿಯ CIN number ಬೇರೆ ಬೇರೆ ಇರುತ್ತೆ. ಸೊ ಈ ಥರ ವ್ಯತ್ಯಾಸಗಳು ಇರುತ್ತೆ. ಸೊ ಅದರ ಅಕಾರ್ಡಿಂಗ್ಲಿ ಬಿಸ್ನೆಸ್ಗಳು ನಡೀತಾ ಇರುತ್ತೆ. ಸೊ ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ? ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಒಬ್ಬ ಇಬ್ಬರು ಡೈರೆಕ್ಟರ್ಗಳು, ಅದರಲ್ಲಿ ಯಾರಾದರೂ ಒಬ್ಬರು ಫಾರಿನರ್ ಇದ್ದರೆ ನಾನು ಏನು ಮಾಡಬೇಕು? ಸೊ ಅದನ್ನು ನೋಟ್ರಿ ಮಾಡಿಸ್ಕೊಂಡು, ಅದರಲ್ಲಿ ಬೇರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನಿಮ್ಮ CA guidance ಕೊಡ್ತಾರೆ, ಅದನ್ನು ಕೇಳಿಕೊಂಡು ಪ್ರಾಪರಾಗಿ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ಅಡ್ರೆಸ್ನ ಇದನ್ನು ರಿಜಿಸ್ಟರ್ ಮಾಡ್ಕೋಬೋದು. ಮನೆಯಿಂದ ಪ್ರೈವೇಟ್ ಲಿಮಿಟೆಡ್ ಮಾಡಿಸ್ಬೋದಾ? ಮಾಡಿಸ್ಬೋದು. ಅದ್ರ ಕೂಡ ಡಾಕ್ಯುಮೆಂಟು ಮತ್ತು ರೆಂಟಲ್ ಅಗ್ರಿಮೆಂಟು, ಒಂದು NOC ಸರ್ಟಿಫಿಕೇಟ್ನ ತೊಗೊಂಡು ಅದನ್ನು ಸಬ್ಮಿಟ್ ಮಾಡಿಕೊಂಡು ಕೆಲಸ ಶುರು ಮಾಡ್ಬೋದು. ಇದ್ರ ಜೊತೆಗೆ ಯುಟಿಲಿಟಿ ಬಿಲ್ಸ್ಗಳು ಅಥವಾ ನಿಮ್ಮ ಮನೆ ಬಿಲ್ಲು, ಅದರ ಏನೇನು ಪ್ರೂಫ್ಗಳಿರುತ್ತೆ ಅದನ್ನು ಕೊಟ್ಕೊಂಡು ಆ್ಯಸ್ ಅಡ್ರೆಸ್ ಪ್ರೂಫ್ ಅಂತ ಕ್ಲೇಮ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ನೆಕ್ಸ್ಟ್ ಕಂಪ್ಲಯನ್ಸಸ್ ಏನಿರುತ್ತೆ? ಮನಸ್ಸಿಗೆ ಬಂದಿರೋ ಥರ ಏನು ಬೇಕಾದ ಖರ್ಚು ಮಾಡೋಂಗಿಲ್ಲ. ಕಂಪ್ನಿ ರೆಕಾರ್ಡ್ ಏನಿದೆ ಕಂಪ್ನಿ ರೆಕಾರ್ಡಲ್ಲೇ ಮೆನ್ಷನ್ ಆಗಿರಬೇಕು. ಎಲ್ಲ ಡೀಟೇಲ್ಸ್ಗಳು, ದುಡ್ಡುಗಳು, ಯಾರ್ದೋ ಮದುವೆಗೆ ಗಿಫ್ಟ್ ಕೊಡೋದು ನಾನು ಕಂಪ್ನಿ ದುಡ್ಡಿಂದ ಕೊಡೋಕ್ಕಾಗಲ್ಲ. ಕಂಪ್ನಿಯ ರೆಕಾರ್ಡ್ಗಳಲ್ಲಿ ಕಂಪ್ನಿ ಎಕ್ಸ್ಪೆಂಡಿಚರ್ಸ್ನ ಬಿಟ್ಟು ಬೇರೆ ಯಾವುದೂ ನೀವು ಮಿಸ್ಲೀಡಿಂಗ್ ಎಕ್ಸ್ಪೆಂಡಿಚರ್ಸ್ಗಳನ್ನ ಹಾಕೋ ಹಾಗಿಲ್ಲ. ಆ್ಯನ್ಯುವಲ್ ಫೈಲಿಂಗ್ ಮಾಡಲೇಬೇಕು. ಬೋರ್ಡ್ ಮೀಟಿಂಗ್, ಜನರಲ್ ಮೀಟಿಂಗ್ ಮಾಡಬೇಕು. ಅದರ ಮೀಟಿಂಗ್ MOMಸ್ಗಳನ್ನ CA ಕಳಿಸ್ಬೇಕು. ಅದರ ಜೊತೆಗೆ ಟ್ಯಾಕ್ಸ್ ಫೈಲಿಂಗು, ಅದು ಯಾವಾಗ ಯಾವಾಗ ಏನೇನು ಫೈಲ್ ಮಾಡೋದಿದೆ, GST monthly ಇರ್ಬೋದು, ಕ್ವಾರ್ಟರ್ಲಿ ಇರ್ಬೋದು, ಅದನ್ನು ನೋಡ್ಕೊಂಡು ಅದನ್ನು ಫೈಲ್ ಮಾಡಿ. ಅದರ ಜೊತೆಗೆ ಕಂಪ್ಲೈನ್ಸ್ ಆಡಿಟ್ ಏನಿರುತ್ತೆ, ಸೊ ಅದನ್ನೆಲ್ಲ ನೀವು ಫುಲ್ಫಿಲ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಎಲ್ಲ ರೆಕಾರ್ಡ್ಗಳನ್ನ 5 ವರ್ಷ ನೀವು ಇಟ್ಕೊಳ್ಳೇಬೇಕು. ಅದನ್ನು ಪ್ರಾಪರ್ಲಿ ಒಂದು ಸಾಫ್ಟ್ವೇರ್ ತೊಗೊಂಡು ಅದರಿಂದ ಮ್ಯಾನೇಜ್ ಮಾಡೋದು. ಸೊ ಝೋಹೋ ಅನ್ನೋದು ಒಂದು ಟೂಲ್ ಇದೆ, ಬಟ್ ಅದು ಬಿಟ್ಟು ತುಂಬ ಬೇರೆ ಆಪ್ಷನ್ಸ್ಗಳಿದೆ. ಯಾವ್ದು ನಿಮಗೆ ಸೂಟ್ ಆಗುತ್ತೆ ನೋಡಿಕೊಂಡು ನಿಮ್ಮ ಪ್ರಾಪರಾಗಿ ನಿಮ್ಮ ಎಲ್ಲ ಕಂಪ್ಲೈನ್ಸ್ಗಳನ್ನ ಪ್ರಾಪರಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಸೊ ಎಟ್ ಲಾಸ್ಟ್ ನಾನು ಹೇಳೋದೇನೆಂದರೆ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಬೆಸ್ಟು. ಇವಾಗ ನಿಮಗೆ ದುಡ್ಡಿನ ಕೊರತೆ ಇಲ್ಲ ಸರ್, ಒಂದು 50-60 ಸಾವಿರ ಏನು ದೊಡ್ಡ ಖರ್ಚಲ್ಲ ನನಗೆ, ನಾನು ಹಾಕ್ಕೊಂಡು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡ್ತೇನೆ, ಬೆಸ್ಟ್ ಮಾಡಿ. ಅದನ್ನು ಬಿಟ್ಟು ಸರ್ ನನಗೆ ಇವಾಗ ದುಡ್ಡಿನ ಕಡಿಮೆ ಇದೆ, ಇಷ್ಟೆಲ್ಲ ಡಾಕ್ಯುಮೆಂಟೇಷನ್ ಮೇಂಟೈನ್ ಮಾಡಿಕೊಂಡು ಇವಾಗ ಬಿಸ್ನೆಸ್ಸು ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಇನ್ನೂ ಏನಾಗುತ್ತೆ ಅಂತ ಗೊತ್ತಿಲ್ಲ ಅಂತಂದರೆ ಪ್ರೈವೇಟ್ ಪ್ರೊಪ್ರೈಟರ್ಶಿಪ್ಪು ಅಥವಾ ಪಾರ್ಟ್ನರ್ಶಿಪ್ ರಿಜಿಸ್ಟರ್ ಮಾಡ್ಕೊಳ್ಳಿ, ಬೇರೆ ಯಾವ ತಲೆನೋವುಗಳು ನಿಮಗಿರಲ್ಲ. ಇದನ್ನು ಬಿಟ್ಟು ನನಗಿಲ್ಲ ಸರ್, ಆಲ್ ನಾನು ಎಲ್ಲ ಬಿಟ್ಬಿಟ್ಟು ನಾನು ಇದನ್ನೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, I have to do it, success ಬಿಟ್ಟರೆ ಬೇರೆ ಆಪ್ಷನ್ನೇ ನನಗಿಲ್ಲ ಅಂದರೆ ಪ್ರೈವೇಟ್ ಲಿಮಿಟೆಡ್ ಮಾಡಿ. ಯಾಕಂದರೆ ಏನಾಗುತ್ತೆ, ಪ್ರೊಪ್ರೈಟರ್ಶಿಪ್ ಮಾಡಿ ಅಥವಾ ಪಾರ್ಟ್ನರ್ಶಿಪ್ ಮಾಡಿ ಒಂದು ಸರ್ಟನ್ ಟರ್ನ್ ಓವರ್ ಆದಮೇಲೆ, ಇವಾಗ ಒಂದು ಕಂಟೈನರ್ ನಾನು ಶಿಪ್ ಮಾಡಬೇಕು ಅಂದ್ಕೊಂಡಿದ್ದೇನೆ, ಒಂದು ಆರ್ಡರ್ ಸಿಕ್ಕಿದೆ, ಒಂದು ಕಂಟೈನರ್ ವ್ಯಾಲ್ಯೂನೇ 51 ಲಕ್ಷ. ಸೊ ಹಾಗಿದ್ದಾಗ ಈಗ 51 ಲಕ್ಷದ ಕಂಟೈನರ್ ನಾನೇನು, ಅದು ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲ ಕಂಟೈನರು 51 ಲಕ್ಷ ಇರಲ್ಲ, ಕೆಲವೊಂದು ಕಂಟೈನರ್ 2 ಲಕ್ಷನೂ ಇರುತ್ತೆ. ಸೊ ಇವಾಗ 51 ಲಕ್ಷದ ನಾನು ಒಂದು ಕಂಟೈನರ್ ಡೀಲ್ ಮಾಡ್ತಾ ಇದ್ದೇನೆ, ಅದು ಮುಗಿದು ಹೋಗ್ಬಿಟ್ರೆ ನಂದು ಆಲ್ಮೋಸ್ಟ್ ನನ್ನ ಟಾರ್ಗೆಟೇ ರೀಚ್ ಆಗಿ ಹೋಗ್ಬಿಡ್ತೇನಲ್ಲ ಸರ್, ಹೇಗೆ? ಆವಾಗ ಮತ್ತೆ ಪ್ರೈವೇಟ್ ಲಿಮಿಟೆಡ್ ಮಾಡಬೇಕಾಗತ್ತೆ. ಸೊ ಅದ್ರ ಬದಲು ಸ್ಟಾರ್ಟಿಂಗೇನೆ ನೀವು ಏನಾದರೂ ಆ ರೇಂಜಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದರೆ then better ನೀವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ರಿಜಿಸ್ಟರ್ ಮಾಡಿಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಸರ್, ನಂದು ಪ್ರಾಡಕ್ಟ್ ಬಂದೇ ಒಂದು 50-10 ಸಾವಿರದ್ದು ಇರುತ್ತೆ, ಇನ್ನು 40 ಲಕ್ಷ ಮುಟ್ಟಕ್ಕೆ ಇನ್ನೂ ಟೈಮ್ ತೊಗೊಳೋದು, ಓಕೆ, ಅಲ್ಲಿವರೆಗೂ ಯಾಕೆ ಸುಮ್ಮನೆ ಖರ್ಚು ಮಾಡ್ತೀರಾ? ಪ್ರೊಪ್ರೈಟರ್ಶಿಪ್ಪಲ್ಲಿ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಬೆಳೆಸ್ತಾ ಇರಿ. ಬಿಸ್ನೆಸ್ ಬೆಳೆದಂಗೆ ಬೆಳೆದಂಗೆ ಅದೇ ದುಡ್ಡಿಂದಲೇ ಬಿಸ್ನೆಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ರಿಜಿಸ್ಟರ್ ಮಾಡಿಕೊಂಡು ಬಿಸ್ನೆಸ್ನ ನಡ್ಸ್ಕೊಂಡು ಹೋಗ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ವಿಡಿಯೋದಿಂದ ಏನಾದರೂ ಹೊಸದೇನಾದರೂ ಕಲ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ. ಒಳ್ಳೆ ಸಪೋರ್ಟ್ ಇರುತ್ತೆ ಅಷ್ಟೇ, ಬೇರೆ ಏನಿಲ್ಲ, ನಿಮಗೆ ಒಂದು ರೂಪಾಯಿನೂ ಹೋಗಲ್ಲ ಅದರಲ್ಲಿ. ಓಕೆ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಪ್ರತಿದಿನ 7 ಗಂಟೆ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ, ದಯಮಾಡಿ ನೋಡಿ ಕಲ್ತ್ಕೊಳ್ಳಿ. ನಿಮ್ಗೇನೇ ಡೌಟ್ ಆಗಿರ್ಬೋದು ಅಥವಾ ಏನು ಒಳ್ಳೇದು ಅನ್ಸಿರ್ಬೋದು, ಕೆಟ್ಟದ್ದು ಅನ್ಸಿರ್ಬೋದು, ಇಲ್ಲ ಸರ್ ಇದರಲ್ಲಿ ಏನೋ ಡೌಟ್ ಇದೆ ಸರ್, ಈ ಥರ ಅಲ್ಲ ಈ ಥರ ಏನಾದರೂ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಏನಾದರೂ ನಿಮ್ಗೆ ಒಳ್ಳೇದು ಅನ್ಸಿದ್ರೆ ಅದನ್ನಾದರೂ ಬರೀರಿ, ನಮಗೊಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ಓಕೆ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, take care, bye.